ಈ ಕ್ಷಣದಿಂದ ನಮ್ಮ ಜೀವನ ಹ್ಯಾಪಿಯಾಗಿರುತ್ತೆ.
ವಿಕ್ರಮಾದಿತ್ಯ ಅವರೇ,
ಹೇಳಿ.
ಮನೇಲಿ ಸೀತಾರಾಮ ಕಲ್ಯಾಣ ಆಯ್ತಲ್ಲ, ಹೆಸರುಬೇಳೆ ಪಾನ್ಕಕ್ಕೋಸ್ಕರ ಬಂದ್ರಾ? ಹಾಗಿದ್ರೆ ಬನ್ನಿ ಲೈನಲ್ಲಿ.
ಹೇಯ್, ಬಾಯಿ ಮುಚ್ಚೋ.
ನೀವು ಹೇಳಿ, ನನ್ನಿಂದೇನಾಗಬೇಕು?
ನಿಮಗೆ ಲೀಗಲ್ ನೋಟಿಸ್ ಕೊಡೋಕೆ ಬಂದಿದ್ದೀವಿ.
What? Legal ನೋಟಿಸಾ?
ಅಷ್ಟಕ್ಕೂ ಏನಕ್ಕೆ ಈ ನೋಟಿಸ್ ನಮ್ಗೆ ಯಾಕೆ ಕೊಡ್ತಾ ಇದ್ದೀರಾ?
ಇನ್ಮೇಲಿಂದ ಈ ಆಸ್ತಿ ಎಲ್ಲ ವಿಕ್ರಮಾದಿತ್ಯ ಅವ್ರದ್ದಲ್ಲ ಅಂತ ಹೇಳಕ್ ಬಂದಿದ್ದೀವಿ. ಅದಕ್ಕೆ ನೀವು ಆದಷ್ಟು ಬೇಗ ಈ ಮನೆ ಖಾಲಿ ಮಾಡಿ ಹೋಗ್ಬೇಕು.
ಬುದ್ಧಿ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ? ಇದು ನಮ್ಮ ವಿಕ್ಕಿಯ ಸ್ವಯಾರ್ಜಿತ. ಅವನ ಆಸ್ತಿನ ಅವಂದಲ್ಲ ಅಂತ ಹೇಳೋದಿಕ್ಕೆ ನಿಮ್ಗೇನಕ್ಕಿದೆ?
ಆ ಹಕ್ಕನ್ನ ವಿಕ್ರಮಾದಿತ್ಯ ಅವರೇ ಕೊಟ್ಟಿದ್ದಾರೆ.
What do you mean?
ಹೌದು, ಈ ಆಸ್ತಿನೆಲ್ಲ ಬೇರೆಯವ್ರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅವರೇ ಕೈಯಾರೆ ಸೈನ್ ಮಾಡಿದ್ದಾರೆ.
ವಿಕ್ಕಿ, ಏನೋ ಇದು?
ಅವ್ರು ಹೇಳ್ತಿರೋದ್ ನಿಜಾನಾ? ಮಾತಾಡು ವಿಕ್ಕಿ.
ನಮ್ ವಿಕ್ಕಿ ಹಾಗೆಲ್ಲ ಮಾಡೋನಲ್ಲ. ಮೊದ್ಲು ಆ ಟ್ರಾನ್ಸ್ಫರ್ ಮಾಡಿಸ್ಕೊಂಡವ್ನ ಇಲ್ಲಿ ಕರ್ಕೊಂಡ್ ಬನ್ನಿ. ಅವನಾಗ್ ನಾಲ್ಕ್ ಬಿಗದ್ರೆ ಅವನೇ ನಿಜ ಹೇಳ್ತಾನೆ.
ಸುಮ್ಮನೆ ನಾನು ಹೇಳ್ದ ಹಾಗೆ ನನ್ನ ಬ್ಯಾಂಕ್ ಲೋನ್ ಅಪ್ಲಿಕೇಶನ್ ಮೇಲೆ ಅವನ ಕೈಲಿ ಸೈನ್ ಮಾಡಿಸು. ಈ ಫೈಲ್ ತಗೊಂಡು ಹೋಗಿ ವಿಕ್ಕಿ ಕೈಲಿ ಸೈನ್ ಹಾಕ್ಸು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.